ಎಲ್ರಿಗೂ ನಮಸ್ಕಾರ. ಅನ್ನದಾತ ಅಗ್ರೋ ಕೇಂದ್ರ ನಿಪನಾಳ್. ಇಲ್ಲಿ ನೋಡ್ಬೋದು, ಕಳೆನಾಶಕ ಸ್ಪ್ರೇ ಮಾಡಿದ್ದಾರೆ ಇಲ್ಲಿ. ಮೇನ್ ಆಗಿ ಇಲ್ಲಿ ನಿಮಗೆ ಯಾವ್ದು ವೀಡ್ ಇತ್ತಪ್ಪ ಅಂತಂದ್ರೆ ಕಸ ಹೆವಿ ಜೇಕ್ ಇತ್ತು. ಇಲ್ಲಿ ನೋಡ್ಬೋದು ಜೇಕ್ ಒಣಗಿರೋದು. ಹಚ್ಕಬ್ನಲ್ಲಿ ಜೇಕು ಮತ್ತು ಬೇರೆ ರೀತಿ ಎಲ್ಲ ಕಸ ಇತ್ತು. ಅದಕ್ಕೆ ಯಾವ್ಯಾವ ಔಷಧಿ ಸ್ಪ್ರೇ ಮಾಡಿದಾರಂತ ಕೇಳೋಣ. ಮಯೂರ ಪಡ್ತಾರೆ ಅಂತ ಹೇಳಿವ್ರು. ಮಯೂರ್, ಏನೇನು ಸ್ಪ್ರೇ ಮಾಡಿದ್ಯಪ್ಪ?
ಇವನ್ನೆರಡು ಸ್ಪ್ರೇ ಮಾಡಿದ್ವಿ.
2,4-D plus Hola crystal ಕಂಪ್ನಿದು. ರಿಸಲ್ಟ್ ಏನು ಅನ್ಸೈತ್ರಿ ನಿಮ್ಗೆ?
ರಿಸಲ್ಟ್ ಚಲೋ ಅನ್ಸೈತ್ರಿ.
ಹಾಂ, ಜೇಕೆಲ್ಲ ಹೋಗೈತಿ.
ಹಾಂ, ಪೂರಾ ಕ್ಲಿಯರ್ ಆಗೈತ್ರಿ ಎಲ್ಲ ರೀ.
ಹಾಂ.
ಮೊದಲು ಭಾಳ ಎತ್ತರ ಇದ್ದೆ.
ಹಾಂ, ಬಟ್ ರೈತರಿಗೆ ಏನು ಹೇಳ್ತೀರಿ? ಭಾಳ ಗಾಳ್ಯಾಗ ಹೊಡಿಬೇಡ್ರಿ, ಗಾಳಿಗೆ ಸರಿಯಾಗಿ ನೆಲಕ್ಕೆ ಅದು ಔಷಧಿ ಬೀಳಾಕತ್ತಿಲ್ಲ ಅಂತ ಹೇಳ್ತೀರಿ.
ಹಾಂ.
ಅಲ್ಲೊಂದು ಸ್ವಲ್ಪ ಔಷಧಿ ಎಲ್ಲಿ ಸರಿಯಾಗಿ ಔಷಧಿ ಬಿದ್ದಿಲ್ಲಲ್ಲ ಅಲ್ಲಿ ಉಳ್ಕೊಂಡೈತಿ.
ಹಾಂ ರೀ, ಅದು ಸ್ವಲ್ಪ ಗಾಳಿಗೆ ಹರಿಯೈತ್ರಿ ಅದು ಔಷಧಿ.
ಹಾಂ.
ಆರಾಮಿಲ್ಲ ಜಾಗ ಹೋದಂಗೆ ಆಗೈತ್ರಿ.
ಬಟ್ ಕರೆಕ್ಟಾಗಿ ಎಲ್ಲಿ ಸ್ಪ್ರೇ ಮಾಡಿದಾರಲ್ಲ ಅಲ್ಲಿ ಪೂರ್ತಿ ಒಣಗೈತಿ. ಇಲ್ಲಿ ನೋಡ್ಬೋದು, ಜೇಕ್ನಲ್ಲಿ ಯಾವುದೇ ಬೇರು 100% ಎಲ್ಲ ಒಣಗಿ ಹೋಗೈತಿ. ಪ್ರತಿ ಎಕರೆಗೆ 400 ಗ್ರಾಮ್ ಹೋಲಾ ಯೂಸ್ ಮಾಡ್ಬೋದು ಮತ್ತು 1 ಲೀಟರ್ 2,4-Dಯನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಹೊಲದಲ್ಲಿರ್ತಕ್ಕಂಥ ಜೇಕನ್ನು 100% ಆಗಿ ಕಂಟ್ರೋಲ್ ಮಾಡ್ಕೋಬೋದು. ಮತ್ತು ಫಸ್ಟ್ ಎಲ್ಲ ನೀವು ಓನ್ಲಿ ಜೇಕ್ ಅಷ್ಟೇ ಕಂಟ್ರೋಲ್ ಮಾಡುವಂಥ ಔಷಧಿಗಳಿದ್ರು, ಶಂಪ್ರ ಇಲ್ಲ ಅಂತ ಯೂಸ್ ಮಾಡ್ತಿದ್ರಿ. ಬಟ್ ಈ ಔಷಧಿ ಯೂಸ್ ಮಾಡೋದ್ರಿಂದ ಜೇಕು ಮತ್ತು ಇತರೆ ಕಳೆಗಳನ್ನು ಕೂಡ ನೀವು ಎಲ್ಲ ಕಂಟ್ರೋಲ್ ಮಾಡ್ಕೋಬೋದು. ಎಟ್ ಎ ಟೈಮು ಒಂದು ಔಷಧಿಯಿಂದ ನೀವು 100% ರಿಸಲ್ಟನ್ನು ಪಡಿಬೋದು. ಜೇಕು, ಬೇರೆ ಕಸ, ಗುಂಡು ಕಸ ಯಾವುದೇ ಇದ್ರೂ 100% ಹೋಗ್ತೈತಿ. ಪೂರ್ತಿ ಎಲ್ಲ ಒಣಗಿರೋದು ಇದು. ಇದು 20 ಡೇಸ್ ಕ್ರಾಪ್ ಐತಿ, ಸಸಿ ಹೆಚ್ಚಿರೋದು. ಮತ್ತೇನಾದರೂ ಹೆಚ್ಚಿಗೆ ನಿಮಗೆ ಮಾಹಿತಿ ಬೇಕಾತಂತಂದ್ರೆ ಸಂಪರ್ಕ ಮಾಡ್ಬೋದು. ಅನ್ನದಾತ ಅಗ್ರೋ ಕೇಂದ್ರ ನಿಪನಾಳ್, Lakkappa ಜಿಡ್ಡಿಮಣಿ. ನಮಸ್ಕಾರ.